ಯರಗಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಸೇರಿದಂತೆ ಹಲವಾರು ಸಮಸ್ಯೆಯನ್ನ ಬಗೆಹರಿಸಲು DSS ಮನವಿ ಮಾಡಿದೆ. ಎಸ್ ವೀಕ್ಷಕರೇ, ಇಂದು ಯರಗಟ್ಟಿ ಪಟ್ಟಣದ ಪಂಚಾಯಿತಿ ಕಚೇರಿ ಎದುರು DSS ಭೀಮವಾದ ಸಂಘಟನೆಯಿಂದ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಈ ವೇಳೆ ಮಾತನಾಡಿದ DSS taluk ಅಧ್ಯಕ್ಷ ಸುರೇಶ್ ಭಜಂತ್ರಿ, ಅಂಬೇಡ್ಕರ್ ನಗರದ ನೀರಿನ ಸಮಸ್ಯೆ ಮತ್ತು ಸ್ವಚ್ಛತೆಯ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಸಮಸ್ಯೆಯನ್ನ ಬಗೆಹರಿಸಲು ಕ್ರಮ ಕೈಗೊಳ್ಳಬೇಕು ಮತ್ತು ಅಂಬೇಡ್ಕರ್ ನಗರದ ಸರ್ಕಾರಿ ಶಾಲೆಯಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಬೇಕು. ಇಲ್ಲದಿದ್ದರೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕಚೇರಿ ಎದುರು ಪೆಂಡಾಲ್ ಹಾಕಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು. ಮತ್ತು ಈ ವೇಳೆ ಮಾತನಾಡಿದ DSS ಮುಖಂಡ ಭಾಸ್ಕರ್ ಹಿರೇಮೇತ್ರಿ, ಪಟ್ಟಣ ಪಂಚಾಯಿತಿ ಕಚೇರಿ ಎದುರು ಇದ್ದ ಕೆರೆ ಇದು ಐತಿಹಾಸಿಕ ಕೆರೆ, ಇದನ್ನು ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣ ಮಾಡಬೇಕು ಅಂತ ಆಗ್ರಹಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಡಿಎಂ ತಹಶೀಲ್ದಾರ್, ಸಿಬ್ಬಂದಿಯ ಸಮಸ್ಯೆ ಇದೆ, ಹದಿನೈದು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ಹೇಳಿದರು. ಈ ವೇಳೆ ಸುನಿಲ್ ಚನ್ನಮೇತ್ರಿ ರಜಾ ಈ ವೇಳೆ ಸುನಿಲ್ ಚನ್ನಮೇತ್ರಿ, ರಜಾಕ್ ದಿಲಾವರ್ ನಾಯಕ್, ಮಂಜು ನೀಲಪ್ಪನವರ್, ಫಾರೂಕ್ ಅತ್ತಾರ್, ಚಿದಂಬರ್ ಕಟ್ಟಿಮನಿ, ನಜೀರ್ ನದಾಫ್, ಸಾಗರ್ ಚನ್ನಮೇತ್ರಿ, ನಾಗು ಸತ್ತಿಗೇರಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಇದ್ದರು. ವರದಿ ಬಸವರಾಜ್ ಲಕ್ಕಣ್ಣವರ್.